ನೀ ಯಾಕೆ ಹೇಳ್ತೀಯ? ಅವನೇ ಕಿರೋದಲ್ಲಿ ಒಂದ್ ಲಕ್ಷ ರೂಪಾಯಿ ಸಂಬಳ ಕೊಟ್ಟ ಅವನಿಗೆ.
ಸರಿ ಬಿಡಿ ಸರ್, ಆಯ್ತು, ಸರಿ ಬಿಡಿ ಸರ್, ಆಯ್ತು.
ನೀನ್ ಮಣ್ ತರ್ತಾನೆ, ಅವ್ನು ಏನ್ ತಂದ್ರೆ ನಿನಗೇನು? ಒಳ್ಳೆ ತಲೆ ನೀನ್ ಲೋಡ್ ನೀನ್ ಲೋಡಿಂಗ್ ಕೆಲಸ ಮಾಡು.
ಸರ್ ಹದಿನೈದು ಸಾವಿರ ಮಣ್ಣು ತತ್ತಾರೆ ಅಂತ ಹೇಳ್ತಾರೆ ನಾನು.
ನೀನು ಅದಕ್ಕೆ ಜಾಸ್ತಿ ದುಡ್ಡು ತಗೋಬೇಡ, ಎಲ್ಲ ಎಷ್ಟು ಅಷ್ಟು ತಗೊಂಡು ಮಾಡು ಅಂತ ಹೇಳ್ತಾ ಇರೋದು.
ಅಷ್ಟೇ ಆದ್ರೂ ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು.
ನೀವು ಯಾರು ಹೇಳಕ್ಕೆ ಬಿಡೋದಿಲ್ಲ, ಓಡ್ ಬರ್ತೀರಿ ಅಲ್ಲ, ಯಾರು ಕಂಪ್ಲೇಂಟ್ ಹೇಳಕ್ಕೆ ಬರ, ಓಡ್ ಬಂದು ಏನು ಎದುರಿಸ್ತೀರಿ ರೈತರನ್ನ?
ಸರ್ ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು. ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು.
ಮಿನಿಸ್ಟರ್ ಅವತ್ತೇ ಹೇಳೋರೆ, ಪಾಳೆಗಾರಿಕೆ ಮಾಡ್ಬೇಡಿ ಯಾರು ಇಲ್ಲಿ ಅಂತ. ಹಾ, ಗೊತ್ತಾಯ್ತಾ?
ಯಾರು ಸಹ ಮಾಡ್ತಾರೆ ಪಾಳೆಗಾರಿಕೆಲಿ?
ಹಾಕದೆ ಜೈಲ್ಗೆ ಹಾಕ್ಬಿಡ್ತೀವಿ.
ಬೆಟ್ಟದಪುರ ರಾಗಿ ಖರೀದಿ ಕೇಂದ್ರಕ್ಕೆ ತಹಶೀಲ್ದಾರ್ ದಿಢೀರ್ ಭೇಟಿ ನೀಡಿದರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದ ರಾಗಿ ಖರೀದಿ ಕೇಂದ್ರಕ್ಕೆ ತಾಲೂಕು ದಂಡಾಧಿಕಾರಿ ಸುರೇಂದ್ರ ಮೂರ್ತಿ ದಿಢೀರ್ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ರೈತರೊಂದಿಗೆ ಅವರು ಚರ್ಚೆ ಮಾಡಿದರು. ಇನ್ನು ತಾಲೂಕು ದಂಡಾಧಿಕಾರಿ ರೈತರ ಸಮಸ್ಯೆಗಳನ್ನು ಆಲಿಸುತ್ತಿದ್ದಾಗ ರೈತರ ಸಮಸ್ಯೆಗಳು ಆಲಿಸಲು ಬಿಡದೆ ಹಮಾಲಿಗಳು ಮುಂದಾದಾಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಆಹಾರ ಶಿರಸ್ತಾರ್ ಸಣ್ಣಸ್ವಾಮಿ ಹಮಾಲಿಗಳು ಸರ್ಕಾರದ ನಿಯಮ ಮೀರಿ ಹಣ ವಸೂಲಿ ಮಾಡಿದರೆ ಕಾನೂನು ಕ್ರಮ ಜರುಗಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ರೈತರು ತಮ್ಮ ನೋವುಗಳನ್ನು ಹೇಳಿಕೊಂಡು ಇಂದು ರಾಗಿ ಮಾರಾಟ ಮಾಡಲು ಟೋಕನ್ ನೀಡಿದ್ದಾರೆ. ಟ್ರ್ಯಾಕ್ಟರಿಯಲ್ಲಿ ಎರಡು ಮೂರು ದಿನ ಕಾಯಬೇಕು. ಮೂರು ದಿನಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ನೀಡಬೇಕು. ಮಧ್ಯದಲ್ಲಿ ಟೋಕನ್ ಇಲ್ಲದೆ ರಾಗಿ ತುಂಬಿದ ಟ್ರ್ಯಾಕ್ಟರ್ಗಳು ಬರುತ್ತವೆ. ಹಮಾಲಿಗಳು ಹೆಚ್ಚು ಹಣ ವಸೂಲಿ ಮಾಡ್ತಾರೆ. ಸಮಸ್ಯೆ ಪರಿಹರಿಸುವಂತೆ ರೈತರು ತಾಲೂಕು ದಂಡಾಧಿಕಾರಿ ಅವರಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ನು ತಹಶೀಲ್ದಾರ್ ಸುರೇಂದ್ರ ಮೂರ್ತಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಇಂದು ರಾಗಿ ಖರೀದಿ ಕೇಂದ್ರಕ್ಕೆ ಭೇಟಿ ರೈತರ ಸಮಸ್ಯೆಗಳನ್ನು ಆಲಿಸುತ್ತಿದ್ದೇನೆ. ರಾಗಿ ಖರೀದಿ ದಿನವೇ ಸರಿಯಾದ ಸಮಯಕ್ಕೆ ರಾಗಿ ಸಾಗಣೆ ಮಾಡಬೇಕು. ಹಮಾಲಿಗಳ ಸಮಸ್ಯೆ ಇದೆ ಇಲ್ಲಿ. ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ರಾಗಿ ಖರೀದಿಸಬೇಕು ಮತ್ತು ದಿನಕ್ಕೆ ಅಗತ್ಯವಿರುವಷ್ಟು ಮಾತ್ರ ಟೋಕನ್ ನೀಡಿ ರೈತರಿಂದ ರಾಗಿ ತರಿಸಿಕೊಂಡು ಅದೇ ದಿನಕ್ಕೆ ಖಾಲಿ ಮಾಡಿ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ಪರಿಹರಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಆಹಾರ ಶಿರೇಸ್ತಾದಾರ್ ಸಣ್ಣಸ್ವಾಮಿ, ರಾಗಿ ಖರೀದಿ ಅಧಿಕಾರಿ ಅಕ್ಷಯ್, ಆಹಾರ ನಿರೀಕ್ಷಕ ಮಂಜುನಾಥ್, ರೈತ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ನೀ ಯಾಕೆ ಹೇಳ್ತೀಯ? ಅವನೇ ಕಿರೋದಲ್ಲಿ ಒಂದ್ ಲಕ್ಷ ರೂಪಾಯಿ ಸಂಬಳ ಕೊಟ್ಟ ಅವನಿಗೆ.
ಸರಿ ಬಿಡಿ ಸರ್, ಆಯ್ತು, ಸರಿ ಬಿಡಿ ಸರ್, ಆಯ್ತು.
ನೀನ್ ಮಣ್ ತರ್ತಾನೆ, ಅವ್ನು ಏನ್ ತಂದ್ರೆ ನಿನಗೇನು? ಒಳ್ಳೆ ತಲೆ ನೀನ್ ಲೋಡ್ ನೀನ್ ಲೋಡಿಂಗ್ ಕೆಲಸ ಮಾಡು.
ಸರ್ ಹದಿನೈದು ಸಾವಿರ ಮಣ್ಣು ತತ್ತಾರೆ ಅಂತ ಹೇಳ್ತಾರೆ ನಾನು.
ನೀನು ಅದಕ್ಕೆ ಜಾಸ್ತಿ ದುಡ್ಡು ತಗೋಬೇಡ, ಎಲ್ಲ ಎಷ್ಟು ಅಷ್ಟು ತಗೊಂಡು ಮಾಡು ಅಂತ ಹೇಳ್ತಾ ಇರೋದು.
ಅಷ್ಟೇ ಆದ್ರೂ ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು.
ನೀವು ಯಾರು ಹೇಳಕ್ಕೆ ಬಿಡೋದಿಲ್ಲ, ಓಡ್ ಬರ್ತೀರಿ ಅಲ್ಲ, ಯಾರು ಕಂಪ್ಲೇಂಟ್ ಹೇಳಕ್ಕೆ ಬರ, ಓಡ್ ಬಂದು ಏನು ಎದುರಿಸ್ತೀರಿ ರೈತರನ್ನ?
ಸರ್ ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು. ಸರ್ ಮಣ್ಣು ತತ್ತಾರೆ ಅವರೇ ಕೊಡ್ತಾರೆ ಅಂತ ಹೇಳ್ತಾರೆ ನಾನು.
ಮಿನಿಸ್ಟರ್ ಅವತ್ತೇ ಹೇಳೋರೆ, ಪಾಳೆಗಾರಿಕೆ ಮಾಡ್ಬೇಡಿ ಯಾರು ಇಲ್ಲಿ ಅಂತ.
ಯಾರು ಸಹ ಮಾಡ್ತಾರೆ ಪಾಳೆಗಾರಿಕೆಲಿ?
ಹಾ, ಗೊತ್ತಾಯ್ತಾ? ಹಾಕದೆ ಜೈಲ್ಗೆ ಹಾಕ್ಬಿಡ್ತೀವಿ.
ಇಲ್ಲ, ಗ್ರೇಡರ್ ಅಲ್ಲ, ಲೇಬರ್.
ನಿಮ್ಗೆ ಏನು ಕೆಲಸ?
ಲೇಬರ್ ಲೇಬರ್
ಲೇಬರ್ ತಾನೆ? ನಿಮ್ಮ ಕೆಲಸ ಏನು?
ಹ್ಞೂ, ಆಯ್ತಾಯ್ತು.
ಲೇಬರ್ ಮೂಟೆ ಹೊರೋದು
ತಾನೆ? ಗ್ರೇಡರ್ ಮಾಡಕ್ಕೆ ಸರ್ಕಾರ ನೇಮಿಸಿಲ್ವಾ ಅಲ್ಲಿ?
ಮಾಡಿದ್ರೆ ಸರ್, ನಾವೇನು ಹೇಳ್ತಿಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಮತ್ತೆ ನೀನು ಹೇಳ್ತಿದ್ದೆ ಈಗ
ಮಣ್ತಂದ್ರ ಮಣ್ತಂದ್ರ ತುಂಬಾರ ಅಂತ ಹೇಳ್ತಿದ್ದೆ.
ಇವ್ರು ಹೇಳಿದ್, ಈ ರೈತರು ಹೇಳಿದ್ರಲ್ಲ, ಅವರು ಮಣ್ ತಂದ್ರೆ ಅವ್ರು ಕೊಟ್ಟಿದ್ರು ಅಂತ ಹೇಳಿದ್ದು ಸ- ಅದ್ರ ಬಗ್ಗೆ ಎಲ್ಲ ಸರ್, ಇವ್ರು ಹೇಳ್ತಾ ಇರೋದು ನೂರು ರೂಪಾಯಿ ಕೊಟ್ರು ಅಂತ
ಮಣ್ತಂತಾರೆ ಅಂತೀಯ. ಏಯ್ ಬೇಡ, ನಿಂಗೆ ಯಾಕೆ ಅದು? ಯಾಕಪ್ಪ?
ಏ ಏ ಅಲ್ಲಿ.
ಹೇಳಿದ್ರಲ್ಲ.
ಅವ್ರು ಹೇಳ್ತಾವ್ರೆ, ನಿನ್ ಬಗ್ಗೆ ಹೇಳಿದ್ರ ಒಟ್ಟಲ್ಲಿ ಇಲ್ಲಿ ಕೇಳ್ತಾವ್ರೆ ಅಂತ ಸುದ್ದಿ ಹೇಳ್ತಾವ್ರೆ ಅವರು.
ಇಲ್ಲ. ಹಾ,
ಇಂಥವ್ರದ್ದು ಅದಕ್ಕೆ ನಾನು ಕೇಳ್ತಾ ಇದ್ದೆ ಅವ್ರನ್ನ.
ಅಲ್ಲ, ಅದನ್ನೇ ಹೇಳಿದ ಅವ್ರದ್ದು ಹೇಳಿದ್ದು.
ಇಲ್ಲಿ ಕೇಳಪ್ಪ, ಇಲ್ಲಿ ಇಂಥವ್ರಂತ ತೋರ್ಸಪ್ಪ ಅಂತ ಕೇಳ್ತಾ ಇದ್ದೆ ಅವ್ರನ್ನ.
ಹೇಳಿ ಸರ್. ಅದನ್ನೇ ಕೇಳಿದ್ರೆ ನಾವು ಹೇಳ್ಬೇಕಲ್ವಾ?
ಹೇಳಕ್ ರೆಡಿ ಇಲ್ಲ ಅವರು, ಅರ್ಥ ಆಯ್ತಾ? ಅದಕ್ಕೆ ಇನ್ ಜನರಲ್ ಆಗಿ ನಾನು ನಿಮ್ಗೆ ವಾರ್ನಿಂಗ್ ಮಾಡ್ತಾ ಇರೋದು, ನಾನು ಎಲ್ರಿಗೂ ಸೇರಿಸಿ ವಾರ್ನಿಂಗ್ ಮಾಡ್ತಾ ಇದ್ದೀನಿ.
ಅಲ್ಲ, ಹೇಳ್ಬೇಕಾದ್ರೆ ಅದನ್ನೇ ಹೇಳಿ.
ನೀವು ಲೇಬರ್ಸ್ ಯಾರಿದ್ದೀರಿ, ಏನು ಸರ್ಕಾರ ನಿಗದಿ ಮಾಡಿದ್ದೋ ಅಷ್ಟೇ ಮಾಡಬೇಕು. ರೈತರನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಇದು ಮಾಡೋದು, ಅವ್ರನ್ನ ಎಕ್ಸ್ಟ್ರಾಕ್ಟ್ ಮಾಡೋದು, ಅವ್ರನ್ನ ಅವ್ರನ್ನ ಕಿರುಕುಳ ಕೊಡೋದು ಮಾಡಿದ್ರೆ ನಾನು ನಿಮ್ಮ ನೇರವಾಗಿ ನಿಮ್ಮ ಯಾರಿದ್ದಾರೆ, ನಿಮ್ಮ ಕಾಂಟ್ರಾಕ್ಟ್ ಯಾರಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೋತೀನಿ. ಈ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಈ ಒಂದು ಬೆಟ್ಟದಪುರ ಏನು ರಾಗಿ ಖರೀದಿ ಕೇಂದ್ರ ಏನಿದೆ, ಇಲ್ಲಿ ಇವತ್ತು ಏನು ರೈತ ಸಮಸ್ಯೆ ಏನಿದೆ ಆಲಿಸಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನ ಇತ್ತು, ಅದರಂತೆ ಬಂದಿದ್ದೀನಿ ಇವತ್ತು. ಇವತ್ತೇನು ಸಾಕಷ್ಟು ರೈತರು ಅವರ ಸಮಸ್ಯೆ ಏನಿದ್ದಾರೆ, ಏನು ಟೋಕನ್ನ ಏನು ಕೊಟ್ಟಷ್ಟು ಜ ಒಂದು ದಿನಕ್ಕೆ ಏನು ಟೋಕನ್ ಕೊಡ್ತಾರೆ ಅದರಷ್ಟು ಸಂಖ್ಯೆಯಷ್ಟು ಇವತ್ತು ಎತ್ತುವಳಿ ಮಾಡ್ತಾ ಇದ್ದಾರಾ ಏನು ಅನ್ನೋ ಬಗ್ಗೆ ಒಂದು ಸಮಸ್ಯೆ ಏನಿತ್ತು, ಮತ್ತು ಚೀಲ ಸಮಸ್ಯೆ ಎಲ್ಲ ಹಿಂದೇನಿತ್ತು ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಕ್ರಮ ವಹಿಸಲಾಗಿದೆ. ಮತ್ತು ಇವತ್ತೇನು ಸಮಸ್ಯೆ ಹೇಳ್ತಾರೆ, ಸ್ವಲ್ಪ ಲೇಬರ್ ಸಮಸ್ಯೆ ಅಂತ ಹೇಳ್ತಿದ್ದಾರೆ, ಅದನ್ನು ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸ್ತಾ ವಹಿಸ್ತಾ ವಹಿಸೋಕ್ಕೆ ಕ್ರಮ ವಹಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಅಂತಂದರೆ ಈಗ ಇನ್ ಟೈಮಲ್ಲಿ ಏನೋ ಟ್ರಾನ್ಸ್ಪೋರ್ಟೇಷನ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ, ಅದನ್ನು ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಸಹ ಅದೇ ದಿನ ಏನು ಎತ್ತುವಳಿ ಆಗಬೇಕು, ಇಲ್ಲಿಂದ ಸಾಗಾಣಿಕೆ ರೈತರಿಂದ ಖರೀದಿ ಅಂತ ಮಾದನ್ ಮಾಡಿದಂಥ ಏನು ಸ್ಟಾಕ್ ಇರುತ್ತೆ ಅವತ್ತವತ್ತೇ ಎತ್ತುವಳಿ ಮಾಡಲಿಕ್ಕೆ ಆ ಸೂಕ್ತ ಕ್ರಮ ವಹಿಸುವ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿ ಮತ್ತು ಅವ್ರಿಗೆ ಪತ್ರವ್ಯವಹಾರ ಮಾಡಿ ಅದನ್ನು ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಕ್ರಮ ತಗೊಳ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.